ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಜಪಿಸುತ್ತ ಅಲ್ಲೇ ನಿಂತಾನವ್ವ, ಕೇಳ ಹಡೆದವ್ವ.
ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದೊಳಗಿನ ಸಾಧುಗಳು. ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದೊಳಗಿನ ಸಾಧುಗಳು. ಮೇನ ಮಟನ ತಿನ್ನವರಲ್ಲ, ಮೇನ ಮಟನ ತಿನ್ನವರಲ್ಲ, ಪುಕಚಟಿ ಸಿಕ್ಕರ ಬಿಡವರಲ್ಲ. ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದೊಳಗಿನ ಸಾಧುಗಳು. ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದೊಳಗಿನ ಸಾಧುಗಳು. ಸಿಗರೆಟ್ ಬಿಗರೆಟ್ ಸೇದುವರಲ್ಲ, ಸಿಗರೆಟ್ ಗಾಂಜಾ ಸೇದುವರಲ್ಲ, ಪುಕ್ಚಟ ಸಿಕ್ಕರ ಬಿಡವರಲ್ಲ. ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದೊಳಗಿನ ಸಾಧುಗಳು. ಸಾಧುಗಳಪ್ಪ ನಾವು ಸಾಧುಗಳು, ಪ್ರಪಂಚದೊಳಗಿನ ಸಾಧುಗಳು. ಜೈ ಅಗಡಬಂ ಅಗಡಬಂ ಜಂ ಗಡಬಡಂ.
ಗಂಡ ಸಾಧುಗೆ ಜಯವಾಗಲಿ.
ಶಿಷ್ಯ, ಏನಪ್ಪ ಇವತ್ತು ವಾತಾವರಣ ಬಹಳ ದಿನದ ನೋಡ್ತೀನಿ, ಎಲ್ಲ ಶಾಂತ ವಾತಾವರಣ ಇದೆ.
ಹೇಳಿ ಗುರುಗಳೇ. ಮಾತ್
ನಾನು ಅನುಷ್ಠಾನಕ್ಕೆ ಗೊತ್ತ ಇಳಿದು ಏನೇನಾಗತ್ತೈತಿ ಹೇಳಿಲ್ಲಪ್ಪ, ಏನೇನು ನಡೆದೈತಿ ಈ ಸಾಮ್ರಾಜ್ಯದಾಗೆ?
ಒಮ್ಮ ನಿಮ್ದು ಪೂಜಾ ಪುಕ್ಕ ಮುಗ್ಸಾಮಿ ಆಮೇಲೆ ಮಾತಾಡಿದ್ರೆ ಐತೆ ಗುರುಗಳೇ.
ಆಯ್ತಪ್ಪ ಶಿಷ್ಯ.
ಆಗಲಿ ಗುರುಗಳೇ.
ಶಿಷ್ಯ ಏನೋ ಶಿಷ್ಯ, ಭಾಳ ದಿನ ಆಯಿತು ಅನುಷ್ಠಾನ ಕೂತು ಬಾಯಿ ಎಲ್ಲ ಗಡಬಡಿಸ್ದಂಗಾಗೈತಿ. ಏನಾದ್ರೂ ಆದನಪ್ಪ ಚಗಳಸ್ಲಿಕ್ಕೆ. ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಹೆಂಡರ ಮಕ್ಕಳು ನಿನ್ನವರಲ್ಲಪ್ಪ, ಹೆಂಡರ ಮಕ್ಕಳು ನಿನ್ನವರಲ್ಲಪ್ಪ, ಸತ್ತ ಹೋದ ಮ್ಯಾಲ ಬರಲಿಲ್ಲ ತುಪ್ಪ, ಬರಲಿಲ್ಲ ತುಪ್ಪ. ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಶಿಷ್ಯ, ಏನು ಇದು ಮಂತ್ರ? ಏನು ತಂದಿದಲೇ ಮಗನ ಇದು?
ಗಾಂಜಾ ತಂದಿರಿ, ಒಂದ್ ಜೋಲಿ ಕೊಡ್ರಿ.
ಈ ಧುಲಿಕೆ ಹೊಡೆದಾಗ ಏನಾಗ್ತೈತಪ್ಪ?
ಇದು ಕಣ್ಣಿಗೆ ತಂಪಾಗುತ್ತದ್ರಿ.
ಶಿಷ್ಯ, ನಾನು ಅನುಷ್ಠಾನ ನಿತ್ಯ ಬೆಳಕೆ ಯಾವ ಸುಳಿ ಮಗ ಕಲಿಸ್ದಲ್ಲ ನಿನಗೆ ಎಲ್ಲ.
ನಾವ್ ಎಲ್ಲ ನಿಮ್ದೇ ಶಿಷ್ಯ ಅಲ್ರಿ ಗುರುಗಳ.
ಆಯ್ತಪ್ಪ ಶಿಷ್ಯ, ನೀನು ಕಲಿ, ನನಕ ದೊಡ್ಡವನಾಗಿ ಹೋಗು. ಆದರೂ ಇವತ್ತಿನ ಏನು ಸಮಾಚಾರ, ಇವತ್ತೇನು ವಿಷಯ ಇಟ್ಟುಕೊಂಡಿದೆಯಾ? ಏನು ಬಂದಿರೇನು ಭಕ್ತರು?
ಭಕ್ತರು ಹೊಂಟಾದರೆ ಗುರುಗಳೇ, ಅವ್ರು ಬರ್ತಾರಿದ್ದಾರೆ.
ಎಲ್ಲಿ ಬರ್ತಾ ಇದ್ದಾರೆ? ಏನು ಮಠದಾಗ ಶಾಂತ ಐತಿ, ಏನಿಲ್ಲ? ಎಷ್ಟು ಧಾನ್ಯ ಇತ್ತು, ಏನಿತ್ತು? ನಾನು ಅನುಷ್ಠಾನ ಕೂತಾಳಿಗೆ ನೀ ಎಲ್ಲೇನು ಮಠ ಬಿಟ್ಟು ಎಲ್ಲಿ ಹೋಗಿದ್ದೇನಪ್ಪ?
ಎಲ್ಲಿ ಹೋಗಿಲ್ಲ ಬರ್ರಿ.
ಹಂಗ ಆಯ್ತು ಶಿಷ್ಯ,
ಒಂದ್ ಸ್ವಲ್ಪ ಒಂದ್ ಜೋಲಿಗೆ ಹೊಡ್ರಿ.
ಆಯ್ತು ಶಿಷ್ಯ.
ಹೇಳಿ ಗುರುಗಳೇ,
ಏನೋ ಒಂದು ನಮೂನ ಆದಂಗೆ ಆಗ್ತೈತಿ.
ಏನಾಗಲಾಗತ್ತದ್ರಿ ಹೇಳ್ರಿ.
ಅಲ್ಲೋ, ಭಕ್ತರು ಯಾರು ಗರ್ಭಗುಡಿಗೆ ಬಂದಿಲ್ಲ ಏನು ಎರಡು ದಿನ ಆಯ್ತು?
ಹೊಂಟಾದ್ರಿ ಹೊಂಟ್ರಿ, ಈಗ ಒಂದೊಂದು ಪಾಳಿ ಹತ್ತೈತ್ರಿ.
ಈ ಊರಾಗ ಯಾರಿಗೆ ಕಂಟಕ ಇಲ್ಲದಂಗೆ ಕಾಣುತ್ತೈತಿ. ಯಾರು ಮಕ್ಕಳು ಯಾರಿಗೆ ಮದುವೆ ಆಗಿಲ್ಲ, ಹುಡುಗಿಯರು ಅಂಥವೇನಿದ್ರು ನಿನ್ನ ಕಡೆ ಗಿರಾಕಿ ಬಂದಿಲ್ಲ.
ಯಾನಿಲ್ರಿ, ಆಕಾಶ ಒಬ್ರು ಅರ್ಜುನ್ಗೆ ಒಬ್ನಿಗೆ ಮದಿ ಆಗಿಲ್ಲ, ಅದೇ ಒಂದು ಮದಿ ಮಾಡೋದೈತಿ ರೀ.
ಅವ ಹಿಂಗೆ ಹೋಗ್ತಾನ.
ಯಾಕಾಗ್ಲಿಕ್ರಿ ಗುರುಗಳೇ?
ಅವ ಎಲ್ಲರಿಗೆ ಖಾರ ಉಪ್ಪು ಹಾಕಲಾರ್ದೆ ಒಣಗಿ ಕೊಡ್ತಾನ ಹೋಟೆಲ್ದಾಗ. ಹಿಂಗೆ ಆಗುತ್ತೈತಿ. ಹೋಟೆಲ್ಗೆ ತಂದು ತಂದು ಅನ್ನ ದಾಸೋಗೆ ಮಾಡಿದರೆ ಅವನು ಮದಿ ನಾಳೆ ಆಗುತ್ತದೆ.
ಹಿಂಗ್ರಿ ಗುರುಗಳೇ, ಅವ್ರಿಗೆ ಒಂದು ನೀವು ಮಂತ್ರ ಹೇಳಿಬಿಡ್ರಿ ಅಲ್ಲ.
ಮಂತ್ರ ಹೇಳೋನು ಗಿರಾಕಿನೇ ಬರೋಕೆ ತಯಾರಿಲ್ಲ. ನಿಂದೇ ಏನಾರ ಹೇಳ್ತೀನಿ ಬಾ.
ಇಲ್ರಿ, ಸ್ವಲ್ಪ ಮಳಿ ಬಂದ ಎಲ್ಲರ ತಟ್ಟಾಳ ಯಾರಿಗೊತ್ತ
ಯಾವಾಗ ತಟ್ಟಾಳ, ಯಾವಾಗ ತಟ್ಟಾಳಲ್ಲ, ಯಾವಾಗ ಬರಕಿದ್ರು?
ಮಳ್ಯಾಗ ನಿಂತಿರ್ಬೇಕ್ರಿ ಗುರುಗಳ.
ಆಯ್ತು ಆಯ್ತು, ಬರಲಿ ಬರಲಿ. ಓಂ ಬ್ರಹ್ಮಂ ಓಂ ಬ್ರಹ್ಮಂ ಕಂಗಂ ಯಕಡಂಬಂಗಂ ಓಂ ಅಂಗಡಂಬಂಗ. ಶಿಷ್ಯ ಮಗನೇ, ನಿನಗೆ ಏನೇನು ಮಂತ್ರ ಕಳಿಸಿನ ಆ ಮಂತ್ರಗಳು ಅನ್ನೋ
ಹೇಳಿ ಗುರುಗಳೇ. ಅವ್ಯಾನ್ ಬರಕಿಲ್ರಿ ಈಗ ನಮ್ಗೆ.
ಏರು ಬರಲೇ ಇಲ್ಲ. ಶಿಷ್ಯ, ಫೋನ್ ಹಚ್ಚಾರ ಕರ್ಸುಗೋ.
ಅಪ್ಪರ,
ಹೇಳಿ.
ಏನ ಹುಡುಗಿ,
ನೀವು ಯಾವ ಮಠದ ಸ್ವಾಮಿಗಳೇ ದಿಕ್ಕ ತಪ್ಪಸಕತ್ತು ಬಿಟ್ರಲ್ಲ.
ನೂರೇನ್ ದೇವ್ರ ಮಠದ ರೀ.
ನಾವು ಯಾವ ಮಠದ ಸ್ವಾಮಿಗಳ?
ಹ್ಞೂನ್ರಿ.
ಗುದ್ದಾಡಿ ಹುಡುಗ ಗುದ್ದಾಪುರದನ ಬಂದು ಮುಳ್ಳ ಮ್ಯಾಲೆ ನಿತ್ತ ಹತ್ತು ವರ್ಷದಿಂದ ಸೂಜಿ ಮ್ಯಾಲೆ ನಿತ್ತು ತೂತ ಇಲ್ಲದೆ ಕಾಲಿ ಮ್ಯಾಲೆ ನಿತ್ತು ನಾವು ತಪ ಮಾಡಿದ್ರ ಸಿದ್ಧಾರೂಢದ ಸಿದ್ದಪ್ಪರ ಕಡ್ಡಾರು ಇದ್ದು ನೋಡ್ ನೋಡ್ ನೋಡ್ದೆ ತಿಳಿತಾ?
ದೇವ್ರಣ ಇದ್ರಾಗ ಒಂದು ಮಾತು ನನಗೆ ಅರ್ಥ ಆಗ್ಲಿಲ್ಲ.
ನನಗೆ ಅರ್ಥ ಆಲಿಲ್ಲ, ನನ್ನ ಶಿಷ್ಯ ಅದನ ಅವನು ಹೇಳು.
ಹೇಳ್ಬಿಡಪ್ಪ ನೀವೊಂದ್ಸಲ.
ನಮ್ಮ ಗುರುಗಳು ಮಾತ್ರ ಏನ ಅವರು ಸ್ವಲ್ಪ ಪೈಲ ದರ್ಶನ ತೋರಿ, ಆಮೇಲೆ ಮಾತಾಡಿದ್ರೆ ಆಯ್ತು.
ಭಕ್ತಳೆ ಬಾಯಿಚು
ಹೌದ್ರಿ? ಆತ್ ಅಪ್ಪರ, ಅಂದಂಗ ನೀವು ಹೊಟ್ಟಿಗೆ ರೊಟ್ಟಿನ ತಿಂತೀರೋ ಇಲ್ಲ ಬ್ಯಾರೆ ಏನಾರ?
ಹೌದು,
ಲೇ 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 ಹುಡುಗಿ, ನಿಮ್ಮಪ್ಪ ನೀನು ಮಠದಾಗ ಏನು ಅನ್ನ ದಾಸೋಗಿ ಮಾಡಿಲ್ಲೇನು?
ಇಲ್ಲ ತಿಂತೀರೋ ಅಂತ ಕೇಳಿದೆ.
ಮಠಕ್ಕೆ ನೀವು ಏನಾರೇ ಕೊಡ್ತೀಯಾ?
ಮಾಡ್ಬೇಕು, ಆದ್ರೆ ಇವತ್ತು ಹೊಸ ಮಠ ಉದ್ಭವ ಆಗತ್ತಲ್ರಿ, ನಮಗೂ ಗೊತ್ತಾಗಿಲ್ಲ ಅದು.
ಈ ಜವಳಿಗೆ ಒಂದು ಮಠ ಉದ್ಧಾರ ಆಗಿಲ್ಲ, ನಿನಗಿದು ಹೊಸದು ಅನಿಸ್ತದೆ.
ಆಗಂಗೂ ಇಲ್ಲಿ ಬಿಡ್ರಿ, ಅವ್ರು ನಿಮ್ಮಂಥವ್ರ ಕೈ ಸಿಕ್ಕರೆ ಮಠ ಯಾರು ಹೋಗಿ ಅವು ಏನಕ್ಕವ್ ನನಗ ತಿಳಿಯವಲ್ಲು. ಏಯಪ್ಪ,
ಆಯ್ತಲ್ಲ ಹುಡುಗಿ, ನಿಮ್ಮಪ್ಪ ನಿಮ್ಮಪ್ಪಗೆ ತೊಗೊಂಡು ಬಂದಿ ಏನು?
ಅಯ್ಯ ಹೌದ್ರಿ, ನಮ್ಮ ಬೇಕು ನನ್ನ ಜೊತೆ ಬಾಳು.
ಶಿಷ್ಯ ಅವನ ಮಕ್ ಮಗನ ಅವನಿಗೆ ಅಲ್ಲಿ ಹ್ಯಾಂಡಲ್ ಮಾಡು, ಈಕೆ ಈ ಕಡೆ ಬಿಡ.
ನಮ್ಮ ಗುರುಗಳದು ಮಾತು ನಡ್ದವ, ನೀವು ಒಳಗೆ ಒಳಗೆ ಅಡ್ಡ ಬರಬೇಡ್ರಿ.
ನಾವು ಬಿ ಜರ ದರ್ಶನ ಮಾಡ್ತೀವಲ್ರಿ.
ಇಲ್ಲ ಆಮೇಲೆ ಗಣಸರ ದರ್ಶನ ಹಿಂದೆ ಹೇಳ್ಕೊಡ್ತಾರ.
ಭಕ್ತ ಹೆಂಗಸರು ಗಣಸರು ಅಟ್ಟೆ, ಗಣಸರು ಆ ಕಡೆ ಹೆಂಗಸರು ಈ ಕಡೆ.
ಮತ್ತ
ಇಲ್ರಿ ಗುರುಗಳ, ಇಲ್ಲಿ ಊರಾಗೆಲ್ಲ ಅಡ್ವರ್ಟೈಸ್ ಮಾಡಿದ್ರಿ ಅಲ್ರಿ ನೀವು, ಆ ಅಡ್ವರ್ಟೈಸ್ ನೋಡಿ ಬಂದೇನ್ರಿ.
ಅವರು ಹೆಣ್ಮಕ್ಳ ಸ್ವಾಮಿಗಳು ಅದಾರ.
ಇಲ್ಲಿ ನಮ್ಮ ಗುರುಗಳು ಹೊಡ್ತೆ ಹಿಂಗದ
ಇಲ್ರಿ, ನಾವು ಒಂದ್ ಜರ ನೋಡ್ತೇವಲ್ರಿ ನಿಮ್ಮ ಗುರುಗಳು ಹೆಂಗಾರ.
ಅವ್ರಿ.
ಏ ತಮ್ಮ ಬೈ ಬಾರೆ ಹುಡುಗಿ ಬಾ, ನಿಂದ ಏನು ಭವಿಷ್ಯದ ಹೇಳ್ತೀನಿ, ನೀ ಆ ಕಡೆ ಗಂಡಸರು ಮುಟ್ಟುದಿಲ್ಲ ಈ ಕಡೆ.
ಆಯ್ತು ಆಯ್ತು ತೋರಿ, ಆಯ್ತು ತೋರಿ.
ಶಿಷ್ಯ ನೀ ಹೇಳು ಅವನಿಗೆ,
ಅಪ್ಪಾರ, ನಾನು ಮದ್ವೆ ಆಗ್ಬೇಕಂತ ಮಾಡೀನ್ರಿ.
ಹೇಳು,
ನನಗೆ ಅದ ರೀ, ನನಗೆ ಇಬ್ಬರು ಹುಡುಗರು ಗಂಟು ಬಿದ್ದಾರ, ಅದ್ರಾಗ ನಾ ಯಾರು ಮದ್ವೆ ಆಗಲಿ ಹೇಳ್ರಿ, ನಾ ಬಂದ್ಬಿಡ್ತೀನಿ ಅಲ್ಲಿ.
ಅದನ್ನು ಹೇಳ್ತೀನಿ ಬಾರೆ ನಿನ್ನ. ಅವನು ಇಬ್ಬರು ಗಂಟೆ ಬಿದ್ದಿದ್ದಾರ, ತೋಮ ನಿನ್ನ ಕೈಯ ನೋಡ್ತೀನಿ.
ಹ್ಞೂ ರೀ.
ಅಲ್ಲ ಹೆಚ್ ಹೆಚ್ಚಿಕಿದ್ರ ಹೊರಗೆ ಬರ್ತೈತಿ, ಎಲ್ಲ ಮೂಡಿದೇವೇನೋ, ಅದಕ್ಕೆ ಹೆಚ್ಚಿಗೆ ಹೆಚ್ಚಿಕಬೇಕಾಗ್ತೈತಿ. ಅಲ್ಲ ಹುಡುಗಿ, ನಿನಗೆ ಎರಡು ಹುಡುಗರು ಗಂಟೆ ಬಿದ್ದಿದ್ರ ಅದು ಖರೆ ಐತಿ. ಆ ಹುಡುಗನ ಹೆಸರ ಒಬ್ಬನ ಹೆಸರೈತಿ ಸಿದ್ಧ, ಒಬ್ಬನ ಹೆಸರೈತಿ ಪೆದ್ದ. ನಿನ್ನ ಮನಸ್ಸಿನಾಗ ಯಾವದಾನು?
ನನ್ನ ಮನಸ್ಸಿನಾಗ ಸಿದ್ಧ ಅದೊಂದು
ಸಿದ್ಧ ಅದನ, ಭಾಳ ಚಲೋ ಅದ. ನಾವು
ಯಾಕೆ ಅಡಮುಟ್ಟ ಐತ್ರಿ ಅದು ಗಂಡಸು.
ಅಡ್ಮುಟ್ಟಿದ್ ಅಡ್ಮುಟ್ಟಿದ್ದವ್ರೆ ಚಲೋ ಇರ್ತಾನೆ ನೋಡು. ನೀನು ಪೆದ್ದ ಆದವನು ಮದಿ ಮಾಡ್ಕೊಂಡೆ ಅಂದ್ರೆ ನೀ ಲಗೇಜ ರಂಡು ಮುಡಿ ಆಗ್ತಿ ನೋಡು. ಸಿದ್ಧನ ಮದಿ ಮಾಡ್ಕೊಂಡೆ ಅಂದ್ರೆ ಚಂದಾಗಿ ಬಾಳ್ಯ ಮಾಡಿ ಎರಡು ಮಪ್ಪ ಮಕ್ಕಳು ಹಡ್ದು ನಿಮ್ಮ ಅಪ್ಪನ ಕೈಯಾಗ ಮೊಮ್ಮಕ್ಕಳು ಕೊಡ್ತೀನಿ, ಟುಯಾ ಟುಯಾ ಟುಯಾ.
ಈಗೇನು ಏನು ವಿಚಾರ ಮಾಡಬೇಡ, ಇಂಡಿ ಕಡಲ್ ಅನ್ನಿಸ್ಬೇಡ. ಸಿದ್ಧಾಂತ ಜೋಡಿ ನಿನ್ನ ಭವಿಷ್ಯ ಭಾಳ ಚಂದ ಆಗತೈತಿ. ನೀನು ಅವನಿಗೆ ಮಾಡ್ಕೊಂಡೆ ಅಂದ್ರೆ ಯಾವುದು ಕಾಯಿಲೆ ಬರುವುದಿಲ್ಲ. ಸಿದ್ಧನ ಬದಿ ಮಾಡ್ಕೋ. ನಿನ್ನ ಪೆದ್ದನೆ ಮಾಡ್ಕೊಂಡು ಬಂದ್ರೆ ಹತ್ತು ವರ್ಷ ನೀನು ತಾಳೋದಿಲ್ಲ. ನಿಮ್ಮ ಅಪ್ಪನಿಗಿಂತ ಮೊದಲು ನೀನೇ ಹೋಗ್ತಿ.
ಗುರುಗಳವ್ರು ಮುಂಜಾನೆ ಹೋಗ್ತಾರೆ, ಹೆಂಗ್ ಮಾಡದ್ರಿ?
ನೀನು ಸಿದ್ಧಾನ ಮಾಡ್ಕೊಲಿಲ್ಲ ಅಂದ್ರೆ ನೀನು ಹೋಗ್ತೀಯ ಅಂತ ತಿಳ್ಕೊ. ಬಾಕಿದೆಲ್ಲ ನನ್ನ ಶಿಷ್ಯ ಹೇಳುತ್ತಾನೆ. ಆಶೀರ್ವಾದ ತಗೋ, ಹೋಗು ಹುಡುಗಿ ಹೋಗು.
ಬಾಯಪ್ಪ ಇಲ್ಲಿ.
ಹೇಳು
ಇವ್ರೇನು ಸುದ್ದುಳು ಸ್ವಾಮಿಗಳೆಲ್ಲ ಗೊತ್ತಾಯ್ತು. ಇವ್ರು ಅವತಾರ ನೋಡಿದ್ರೆ ನನಗೆ. ನಾನು ಬಂದಾಗಿಂದ ನೋಡಾಕತ್ತೀನಿ ನೋಡಾಕತ್ತೀನಿ, ಗೀಚಾಕತ್ತಾರ ಗೀಚಾಕತ್ತಾರ. ಒಂದು ಕೆಲಸ ಮಾಡೇನಪ್ಪ, ಇವ್ರಿಗೆ ರಂಪಿಸಿ ಮನೆಗೆ ಕರ್ಕೊಂಡು ಹೋಗಿ.
ಶಿಷ್ಯ, ನೋಡೋಲೆ ಅವ್ರು ಏನು ಮಾತಾಡ್ತಾರೆ ನೋಡು, ಏನಾರು ಬಾಂಡ್ಯ ಕರಿ.
ಇವ್ರು ಮ ಪಕ್ಕ ನಿತ್ಯಾನಂದ್ರ ಶಿಷ್ಯರದಾರವ್ವ.
ಯಪ್ಪ ಸುಮ್ಮ ಮಕ್ಕೊಂಡ್ರೆ ಬಿಡು ಅಂತ ನಮ್ಮ ಅಪ್ಪ ಮಗಳ ಮೇಲೆ.
ಇಲ್ಲ, ಹಂಗ ಮಕ್ಕೊಳಕ್ ಬರೋದಿಲ್ಲ. ಇನ್ನ ನಮ್ಮ ಗುರುಗಳು ಪೂಜೆ ಮಾಡೋದೈತಿ.
ಪೂಜೆ ಮಾಡೋರು ಅದಾರ.
ಲಿಂಗ ಪೂಜೆ ಮಾಡ್ಕೊಂಡ್ರೇನ್ರಿ?
ಆಯ್ತಲ್ಲ ಶಿಷ್ಯ, ಇವ್ರಿಗೆ ಆಶೀರ್ವಾದ ಕೊಟ್ಟು ಕಳಿಸು.
ಲಿಂಗ ಪೂಜೆ ಮಾಡಲ್ಲ
ಏನು ಇವ್ರು ಕಳ್ಸಿಕ್ಕಿದ ಹುಡುಗಿ ಚೆನ್ನಾಗೈತಿ. ಒಂದು ಗರ್ಭಗುಡಿಯಲ್ಲಿ ಹಾಡವನ್ನ ಆಲಿ
ನಿಮ್ಮಂತೆ ಆಗಲಿ ಗುರುಗಳೇ.
ಅಂತಲೀನಿ ಇಂಥ ಸ್ವಾಮಿಗಳೆಲ್ಲರೂ ಸಿಗ್ತಾರಂದ್ರೆ ನಿಮ್ಗೆ.
ಜಾಡ್ಸೋಡಿ ಒಂದು ಗರ್ಭಗುಡಿ.
ಹಾಯಪ್ಪ.
ಹೇ ನನ್ನ ಏನೇ ನನಗದಿಲ್ಲ ಹತ್ತಿರ ಹನುಮಪ್ಪನ ನಾನಿನ ಬಿಡುವುದಿಲ್ಲ. ಜಾತಿಯ ತುಂಬ ಓಡಾಡಿ ಅಳತಿದಿ ನಾನಿನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳಾರ ದಿವಸ ಕರಿಯತಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ.
ಯಪ್ಪ.
ನಂಗ ಕೊಟ್ಟೆಲ್ಲ ಮನಗಂಡ ನೋವ. ನಾ ಕೊಟ್ಟ ಫೋನ ಬಂಗಾರ ಚೈನ ಬಿಡುದಿಲ್ಲ ನನ್ನ ಗೆಳತಿ. ನಾನಾ ಹೇಳ ಹುಡುಗಿ ನನ್ನ.